ಹರಿ ಓಂ. devinarayaneeyam dasakam forty ಪ್ರಾರ್ಥನಾ. ಮೊದಲನೆಯ ಶ್ಲೋಕ. ಯಾರನ್ನು ಎಲ್ಲಕ್ಕಿಂತಲೂ ಮೊದಲಿನವಳು ವಿದ್ಯಾಸ್ವರೂಪಿಣಿ ಎಂದು ಹೇಳುವರೋ, ಯಾರು ಉಪಾಸಕನ ಬುದ್ಧಿಯಲ್ಲಿ ಕುಳಿತು ಸತ್ಪ್ರೇರಣೆಗಳನ್ನು ನೀಡುತ್ತಿರುವಳೋ ಅಂತಹ ಸರ್ವಚೈತನ್ಯ ರೂಪಳಾದ ನಿನ್ನನ್ನು, ಭವದಿಂದ ಬಿಡುಗಡೆ ಮಾಡಿಸುವ ನಿನ್ನನ್ನು ತಾಯೇ ನಾನು ಧ್ಯಾನಿಸುತ್ತೇನೆ. ಎರಡನೆಯ ಶ್ಲೋಕ. ನನ್ನ ಅಂತಃಕರಣದಲ್ಲಿ ನೆಲೆಸಿ ಅಮ್ಮ, ನಾನು ಸತ್ಯವನ್ನು ಮಾತ್ರ ನುಡಿಯುವಂತೆ ಮಾಡು, ಅಸತ್ಯವನ್ನು ನುಡಿಯದಂತೆ ಮಾಡು. ಆ ಸತ್ಯೋಕ್ತಿ ನನ್ನನ್ನು ಯಾವಾಗಲೂ ಕಾಪಾಡಲಿ ಮತ್ತು ನಾನು ಹೇಳಿದ್ದು ಮರೆಯಾಗದಿರಲಿ. ಮೂರನೆಯ ಶ್ಲೋಕ. ಅಮ್ಮ, ನಾನು ಅಧ್ಯಯನ ಮಾಡಿದ್ದು ಶಕ್ತಿಶಾಲಿಯಾಗಿ ಸದಾಕಾಲ ಉಳಿಯಲಿ. ದೇವಿ, ನಿನಗೆ ಪರರನ್ನು ದ್ವೇಷಿಸುವ ಬುದ್ಧಿ ಬರದಿರಲಿ. ಸ್ನೇಹಿತರೊಡಗೂಡಿ ವಿದ್ಯೆಯನ್ನು ಗಳಿಸುವಲ್ಲಿ ಪ್ರಭಾವಯುತವಾದ ಪರಿಣಾಮಕಾರಿ ಪ್ರಯತ್ನವನ್ನು ನಾನು ಮಾಡುವಂತಾಗಲಿ. ಆ ಪರಾವಿದ್ಯೆ ನನ್ನನ್ನು ಎಚ್ಚರ ತಪ್ಪದಂತೆ ಮತ್ತು ಎಡವದಂತೆ ಯಾವಾಗಲೂ ಕಾಪಾಡಲಿ. ನಾಲ್ಕನೆಯ ಶ್ಲೋಕ. ದೇವಿ, ನೀನು ನನ್ನ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ ಅಂದರೆ ಚಿತ್ತ, ಮನ, ಮನಸ್ಸು, ಬುದ್ಧಿ, ಅಹಂಕಾರಗಳಿಂದೊಡಗೂಡಿದ ಅಂತಃಕರಣ, ಪ್ರಾಣ ಇವುಗಳನ್ನು ರಕ್ಷಿಸಮ್ಮ. ನನ್ನಲ್ಲಿ ವೈದಿಕವಾದ ಧರ್ಮಗಳನ್ನು ಇರಲಿ. ಕರುಣಾಮಯಿ, ಪರಸ್ಪರ ನಿರಾಕರಣೆ ಮತ್ತು ತಿರಸ್ಕಾರ ಉಂಟಾಗದಿರಲಿ. ಐದನೆಯ ಶ್ಲೋಕ. ನಾನು ಕೇಳುದುದು ನೋಡುದುದು ನನಗೆ ಮಂಗಳವನ್ನು ಉಂಟುಮಾಡಲಿ. ಈ ವಾಂಗ್ಮಯ ಯಜ್ಞ ಪುಣ್ಯ ಫಲ ಕರುಣಿಸ್ ಕರುಣಿಸಲಿ. ನಿನ್ನನ್ನು ಹೊಗಳುತ್ತಾ ಅಂದರೆ ಸ್ತೋತ್ರ ಮಾಡುತ್ತಾ ನನ್ನೆಲ್ಲ ರೋಗಗಳನ್ನು ಕಳೆದುಕೊಂಡು ಇರುವ ಇರುವ ವಯಸ್ಸನ್ನು ಅಂದರೆ ಆಯಸ್ಸನ್ನು ದೇವತೆಗಳಿಗೆ ಹಿತವಾಗುವ ರೀತಿಯಲ್ಲಿ ಕಳೆಯುವಂತೆ ದಯವಿಟ್ಟು ಮಾಡಮ್ಮ. ಆರನೆಯ ಶ್ಲೋಕ. ಯಾವ ಅಡೆತಡೆಗಳೂ ಇಲ್ಲದೆ ವಿಶ್ವದ ಎಲ್ಲೆಡೆಯಲ್ಲಿರುವ ಪವಿತ್ರ ಜ್ಞಾನವು ನನ್ನ ಬಳಿಗೆ ಬರಲಿ, ಅಂದರೆ ನನಗೆ ಲಭಿಸಲಿ. ನನ್ನ ಬುದ್ಧಿ ಪ್ರಶಾಂತವಾಗಲಿ. ದೇವಿ, ನಿನ್ನ ಸೇವೆಯನ್ನು ಮಾಡುತ್ತಾ ಅಂದರೆ ಆ ಸೇವೆ ಎಂಬ ನೌಕೆಯಿಂದ ಸಮಸ್ತ ದುರಿತ ಅಂದರೆ ಪಾಪಗಳನ್ನು ನಾನು ದಾಟುವಂತೆ ಮಾಡುತ್ತಾಯಿ. ಏಳನೆಯ ಶ್ಲೋಕ.
ಪಕ್ವಗೊಂಡ ಸೌತೆಕಾಯಿ ಬಳ್ಳಿಯ ಅಂದರೆ ತನ್ನ ಹುಟ್ಟಿನ ಮೂಲದ ಬಂಧನದಿಂದ ಹೇಗೆ ಕಳಚಿ ಬೀಳುವುದೋ ಹಾಗೆಯೇ ನನ್ನ ಜನನ ಮರಣ ಮರಣಗಳಿಂದ ಮೂಲವಾದ ಅಂದರೆ ಕರ್ಮದ ಬಂಧನದಿಂದ ನಾನು ಬಿಡುಗಡೆ ಹೊಂದುವಂತಾಗಲಿ. ಅದಕ್ಕಾಗಿ ಕೀರ್ತಿಮತಿಯಾದ ಮೂರು ಕಣ್ಣುಗಳುಳ್ಳ ದೇವಿ, ನಿನ್ನನ್ನು ನಾನು ಪೂಜಿಸುವೆ, ಆರಾಧಿಸುವೆ. ವಿಶ್ವಕ್ಕೇ ತಾಯಿ, ವಿಶ್ವಜನನಿ, ನನ್ನನ್ನು ಸನ್ಮಾರ್ಗದಲ್ಲಿ ಕೈ ಹಿಡಿದು ನಡೆಸುತ್ತಾಯೇ. ಎಂಟನೆಯ ಶ್ಲೋಕ. ಆಯಸ್ಸು ಕುಗ್ಗಿ ಮರಣಕ್ಕೆ ಹತ್ತಿರವಾಗುವುದನ್ನು ನಿನ್ನ ಶಕ್ತಿಯಿಂದ ನೀನು ದೀರ್ಘ ಆಯಸ್ಸುಳ್ಳವರನ್ನಾಗಿ ಮಾಡುವೆ. ಅವರ ಭಯವನ್ನೆಲ್ಲ ದೂರ ಮಾಡುವೆ. ಒಂದೇ ಗುರಿಯ ಕಡೆಗೆ ಹೋಗುತ್ತಾ ಆ ವಿಚಾರವನ್ನೇ ಸೌಜನ್ಯ ಸೌಮನಸ್ಗಳಿಂದ ಮಾತನಾಡುತ್ತಾ ಎಲ್ಲರೂ ಪರೋಪಕಾರದಲ್ಲಿ ಮುಳುಗುವಂತೆ ದಯವಿಟ್ಟು ಮಾಡಮ್ಮ. ಒಂಬತ್ತನೆಯ ಶ್ಲೋಕ. ಮಾನವ ಜನ್ಮವನ್ನೇನೋ ಪಡೆದೆ, ಆದರೆ ಹುಡುಗಾಟದ ಬುದ್ಧಿಯೇ ಅಂದರೆ ಲೋಭ, ಮೋಹ, ಭೋಗ, ಆಸಕ್ತ ಇಂತಹ ಬುದ್ಧಿಯುಳ್ಳವನಾಗಿ ಹೀಗೆಯೇ ಇರುವೆ. ಧರ್ಮವನ್ನು ತಿಳಿಯದೆ ಅಪರಾಧಗಳನ್ನು ಮಾಡುತ್ತಲೇ ಇರುವೆ. ಅಯ್ಯೋ, ಮಂಗನ ಕೈಗೆ ಸಿಕ್ಕಿದ ಸುಂದರವಾದ ಹೂವಿನ ಮಾಲೆಯಂತೆ, ಅಂದರೆ ಮಂಗನ ಕೈಯಲ್ಲಿ ಮಾಣಿಕ್ಯ ಅಂತಾರಲ್ಲ, ಹಾಗೆ ಬಹಳ ಕಷ್ಟದಿಂದ ದೊರಕುವ ಈ ಮಾನವ ಜನ್ಮವು ಹಾಳಾಗಿ ಹೋಗುತ್ತಿದೆ. ಅದು ಹೂವುಗಳ ಮತ್ತು ಮಾಲೆಯ ಸೌಂದರ್ಯ, ಪರಿಮಳ, ಶ್ರೇಷ್ಠತೆ ಇತ್ಯಾದಿ ಯಾವುದನ್ನೂ ಅರಿಯದೆ ಹೇಗೆ ದಳಗಳನ್ನು ಎಸಳು ಎಸಳುಗಳನ್ನು ಕಿತ್ತು ಎಸೆದು ದಾರವನ್ನು ತುಂಡು ಮಾಡಿ ಹಾಳು ಮಾಡುತ್ತದೋ ಆ ಮಂಗನ ಹಾಗೆ. ಹತ್ತನೆಯ ಶ್ಲೋಕ. ನೀರು ತನ್ನ ಮೂಲ ಸ್ತೋತ್ರವನ್ನು ಅನುಸರಿಸಿಯೇ ಹಾಗೆಯೇ ಸಾಗುತ್ತದೆ. ಹಸು ತನ್ನ ಕಂದನನ್ನು ಅನುಸರಿಸಿಯೇ ಇರುತ್ತದೆ. ಹಾಗೆಯೇ ನಿನ್ನ ಮನಸ್ಸು ನನ್ನನ್ನು ಅನುಸರಿಸಿ ಇರಲಮ್ಮ, ಯಾವಾಗಲೂ ಹೀಗೆಯೇ ಇರಲಿ. ನನ್ನ ಎಲ್ಲ ರೀತಿಯ ಅನಂತ ಪಾಪಗಳನ್ನು ನಾಶ ಮಾಡು. ಎಲ್ಲರ ದುಃಖಗಳನ್ನು, ಬಾಧೆಗಳನ್ನು, ಅಮಂಗಳಗಳನ್ನು ದೂರ ಮಾಡು ಮಹಾದೇವಿ ಶಿವೆ. ನಿನಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನನಗೆ ಮಂಗಳವನ್ನು ಉಂಟು ಮಾಡು. ಹನ್ನೊಂದನೆಯ ಶ್ಲೋಕ. ಅಮ್ಮ, ನಾನು ಹೆಚ್ಚೇನು ಹೇಳಲಿ? ನಿನ್ನ ಸ್ವರೂಪ ಅಂದರೆ ನನ್ನ ಸ್ವರೂಪ, ಸ್ವಭಾವ, ಗುಣ, ಧರ್ಮ, ಬುದ್ಧಿಗಳೆಲ್ಲವೂ ಎಲ್ಲವನ್ನೂ ನೀನು ಬಲ್ಲೆ. ನಾನು ನಿನ್ನ ಕಂದನಮ್ಮ, ಒಂದನ್ನೂ ಅರಿಯೆ. ದೇವಿ, ದಯವಿಟ್ಟು ಬಾ ಅಮ್ಮ. ನಿನ್ನ ಮುಖಕಮಲಗಳನ್ನು ನನಗೆ ಒಮ್ಮೆ ತೋರು. ನಿನ್ನ ಪಾದಾರವಿಂದಗಳಿಗೆ ಸದಾಕಾಲ ನಮಸ್ಕಾರ ನಮಸ್ಕರಿಸುತ್ತೇನೆ. ಇಲ್ಲಿಗೆ ದೇವಿ ನಾರಾಯಣೀಯಂನ ನಲವತ್ತನೆಯ ದಶಕವು ಸಮಾಪ್ತವಾಯಿತು. ಹರಿ ಓಂ.